ಜಮೀನು ವಿಚಾರ ಎರಡು ಗುಂಪುಗಳ ನಡುವೆ ಮಾರಾಮಾರಿ, ಹಲ್ಲೆಗೊಳಗಾದ ವ್ಯಕ್ತಿಗಳು ಸರ್ಕಾರಿ ಆಸ್ಪತ್ರೆಗೆ ದಾಖಲು. ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮನಿಗಾನಹಳ್ಳಿ ಗ್ರಾಮದಲ್ಲಿ ಘಟನೆ. ಚಿಂತಾಮಣಿ ಜಮೀನಿಗೆ ದಾರಿ ಬಿಡುವ ಹಾಗೂ ಪಕ್ಕದ ಜಮೀನಿನವರು ತಮ್ಮ ಜಮೀನಿನಲ್ಲಿ ಬಂದಿರುವ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಗಲಾಟೆಯಾಗಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಪೆದ್ದೂರು ಗ್ರಾಮ ಪಂಚಾಯಿತಿಯ ಮಣಿಗಾನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ತಾಲೂಕಿನ ಪೆದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಣಿಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ 105ರಿಂದ ಸರ್ವೆ ನಂಬರ್ 41/P4ಗೆ ಹೋಗಲು ದಾರಿ ಬೇಕೆಂದು, ಅಲ್ಲದೆ 105 ಸರ್ವೆ ನಂಬರ್ ಜಮೀನಿನವರು ಸರ್ವೆ ನಂಬರ್ 41/P4 ಜಮೀನಿನಲ್ಲಿ ಅಕ್ರಮವಾಗಿ ಕಬಳಿಸಿಕೊಂಡಿದ್ದಾರೆ ಎಂದು ಇತ್ತೀಚೆಗೆ ಸರ್ವೆ ಕಾರ್ಯ ನಡೆಸಿ ದಾರಿ ಗುರುತಿಸಲಾಯಿತು. ಇದೇ ವಿಚಾರವಾಗಿ ಸದರಿ ಗ್ರಾಮದ ಶ್ರೀನಿವಾಸ್ ಬಿನ್ ಲೇಟ್ ವೆಂಕಟಪ್ಪ 35 ವರ್ಷ, ಜಯಮ್ಮ ವೆಂಕಟಲಕ್ಷ್ಮಮ್ಮ ಎಂಬುವರ ಮೇಲೆ ಸರ್ವೆ ನಂಬರ್ 105ರ ಜಮೀನಿಗೆ ಸಂಬಂಧಪಟ್ಟ ವ್ಯಕ್ತಿಗಳಾದ ನಾರಾಯಣಸ್ವಾಮಿ ಬಿನ್ ರಾಮಪ್ಪ, ವೆಂಕಟರೆಡ್ಡಿ, ಶ್ರೀನಿವಾಸ್, ಲಕ್ಷ್ಮಿ ಎಂಬುವರು ದೊಣ್ಣೆಗಳಿಂದ ಹಲ್ಲೆ ನಡೆಸಿ ಗಾಯಗೊಳಿಸಿದ್ದು, ಹಲ್ಲೆಗೊಳಗಾದ ವ್ಯಕ್ತಿಗಳು ಇಲ್ಲಿನ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಘಟನೆಯ ವಿಷಯ ತಿಳಿದ ತಕ್ಷಣ circle inspector Rangashamaiah, sub inspector Puneeth Nanjarai ಆಸ್ಪತ್ರೆಗೆ ಭೇಟಿ ನೀಡಿ ಗಲಾಟೆ ವಿಚಾರದ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನಡೆಸ್ತೀವಿ ಸರ್. ಯಾಕಂತ ಹೇಳಿದ್ರೆ ಕೆಲವರ್ಗದವರಿಗೆ ಬಂದ್ಬಿಟ್ಟು ನಿರಂತರವಾಗಿ ಹಲ್ಲೆ ಮಾಡ್ತಾನೆ ಇದ್ದಾರೆ ಪೆದ್ದೂರು ಪಂಚಾಯತಿ ವ್ಯಾಪ್ತಿಯಲ್ಲಿ. ಪೆದ್ದೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಇದು ಈ ತರ ಜಾಸ್ತಿ ಆಗ್ತಾನೆ ಇದೆ. ಹೇಳಿದ್ರು ಸಹ ಇದನ್ನ ಯಾರು ಕೇಳೋರಿಲ್ಲ. ನಮ್ಗೆ ಅನ್ಯಾಯ ಆಗ್ತಾನೆ ಇದೆ. ಚಿಂತಾಮಣಿಯಲ್ಲೂ ಸಹ ಅನ್ಯಾಯ ಆಗ್ತಾನೆ ಇದೆ. ಆದ್ರೂ ಸಹ ಇದನ್ನ ಯಾವುದೇ ರೀತಿ ಕಾನೂನು ರೀತಿ ನಾವು ಓಡಾಡ್ತೀವಿ ಸರ್. ಯಾಕಂದ್ರೆ ನಿರಂತರವಾಗಿ 30 ವರ್ಷಗಳಿಂದ ನಡೀತಾ ಇರೋದು. 30 ವರ್ಷಗಳಿಂದ ಇರೋ ದಾರಿನ ಸಹ ನಾನು ಹೇಳಿದ್ದೀನಿ, ಇಂಥ ಕಡೆ ಇದೆ ದಾರಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಏನು ನಿನ್ನೇನು ಸ್ಯಾಟಲೈಟ್ ಅಲ್ಲಿ ಐತಾ ದಾರಿ ಅಂತ ಹೇಳ್ಬಿಟ್ಟು ಹೇಳಿ ಏಕಾಏಕಿ ಬಂದು ಹೊಡೆದಿದ್ದಲ್ಲದೆ 105 ಸರ್ವೆ ನಂಬರ್ ಅವ್ರದ್ದು ಸರ್ವೆ ಮಾಡಿಸಿದ್ದಾರೆ. 2 ಎಕರೆ 10 ಕುಂಟೆ ಬಂದಿದೆ. 2 ಎಕರೆ 10 ಕುಂಟೆ ಬಂದಿದೆ. ನಮ್ದು 41/P4 P number ಆಗಿರುತ್ತೆ. ನಮ್ ಸರ್ವೆ ಆಗಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಡಿಪಾರ್ಟ್ಮೆಂಟ್ ಅವರು ಹೇಳಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು. ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಹೇಳಿದ್ರು ಸಹ ಅವರು ಸರ್ವೆ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ಬಂದು ಮಾಡಿಸಿದಾದ್ಮೇಲೆ ಅವ್ರು ಬಂದ್ಬಿಟ್ಟು ಇಲ್ಲಿವರೆಗೂ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ರು. ಆದ್ರೂ ಸಹ ಅವರು ಬಂದ್ಬಿಟ್ಟು ಇಲ್ಲಿವರೆಗೂ ಬರಲ್ಲ, ದೌರ್ಜನ್ಯವಾಗಿ ನಮ್ಮ ಮೇಲೆ ಏಕಾಏಕಿ ಹೊಡೆದಿದ್ದಾರೆ. ಮೂವರ ಮೇಲೆ ನಮ್ಮ ಮೇಲೆ ಹೊಡೆದಿದ್ದಾರೆ. ಹೆಂಗಸ್ರ ಮೇಲೆ, ಹೆಂಗಸರು ಅಲ್ದಿರ ಹೊಡೆದಿದ್ದಾರೆ. ನಮ್ಗೆ ನ್ಯಾಯ ಬೇಕೇ ಬೇಕು.
మాట్లాడినా.
నీ పేరు?
నా పేరు శ్రీనివాస్ గౌడ ఆర్.
ఎవరు?
మణియాన్పల్లి.
గలాట్లు అయింది ఏమిదికి ఏంది?
చేనులో చల్లుతా ఉంటే అడ్డం వచ్చి ఆడ ఆడవాళ్ళు పని చేసుకుంటా ఉంటే వాడు గలాట్లు చేసి దానికోసం అడ్డం పోతే గాడి లేని ఇంకా బటన్ రాడ్ తీసి బటన్ రాడ్ దాన్ని తీసుకొని వేసింది.
ఎవరు?
వాడు
అదే వాళ్ళ పేరు ఏమి?
శ్రీనివాస్ అని.
వాళ్ళు మళ్ళీ ఇంకా ఎవరెవరు?
వాళ్ళు ఆడవాళ్ళు.
వాళ్ళు మైక్ పెట్టుకోండి.
వాళ్ళు ఆడ అంత జరిగింది.
మీది సర్వే నెంబర్ ఎంత జమీను?
సర్వే నెంబరు అది జ్ఞాపకం లేదు మాకు. నా పేరు మా ఆయన పేరు
ఇప్పుడు వాళ్ళు ఏం చెప్తా ఉంటారు, మా జమీన్లో సర్వే చేయించింది.
దాంట్లో మాకు జమీను రిజిస్టర్ అనేది 1 ఎకరా 22 కుంటలు. సర్వే చేసినప్పుడు 1 ఎకరా 22 కుంటలు కొలాలే కానీ 1 ఎకరా కొలిసి మిగిలింది లేదు అని చెప్తే ఇంక 22 కుంటలు ఎక్కడ పోయింది? మా కందాయం భూమి లేక వచ్చిండే దానికి మేము చల్లుకుంటా ఉండే దానికి వచ్చి వాళ్ళు గలాట్ చేయండి. అంతేగాని మేము నిష్కారణంగా పోయి వాళ్ళ దాంట్లో మేము పోయి ఉండలేదు. ఆడ గినుము అంతా ఉంది కదా, చూపించారు కదా అదే. వాళ్ళ జమీన్ లేక యావో దానికి మేము పైన మా దాంట్లోనే మేము పంట పెట్టుకుంటా ఉండింది. వచ్చి వాడే బటన్ రాడ్ తీసుకొని వేయండి.
ವೆಂಕಟಲಕ್ಷ್ಮಮ್ಮ ನನ್ನ ಹೆಸರು. ಚಿಂತಾಮಣಿಯಿಂದ 8 ವರ್ಷದಿಂದ ಹೋಗ್ತೀನಿ ಅಲ್ಲಿಗೆ ವ್ಯವಸಾಯ ಮಾಡೋದಕ್ಕೆ. ನಮ್ಮ ಶ್ರೀನಿವಾಸು ಇರಲ್ಲ, ನಾನು ಒಬ್ಬಳೇ ಇರೋದು ತೋಟದಲ್ಲಿ. ಇವರು ಜಮೀನು ತೆಗೆದಾಗಿನಿಂದ ಈಚೆ ನನ್ನ ಮೇಲೆ ತುಂಬ ಸೇಡು ಇಟ್ಕೊಂಡಿದ್ರು. ಇವ್ರು ನಾರಾಯಣಸ್ವಾಮಿ, ಶ್ರೀನಿವಾಸು, ವೆಂಕಟರೆಡ್ಡಿ ಇವ್ರು 3 ಜನನೇ ತುಂಬ ನನಗೆ CC ಕ್ಯಾಮ್ರಾಗಳೆಲ್ಲ ಬಿಸಿ ಫಿಟ್ ಮಾಡಿದ್ದಾನೆ. ಹೆಂಗ್ಸು ಒಬ್ಬಳೇ ಇರ್ತೀನಲ್ವ ಅಂತ CC ಕ್ಯಾಮ್ರಾಗಳು ವೈರ್ಗಳೆಲ್ಲ ಕಟ್ ಮಾಡಿದ್ದಾರೆ. ನನ್ನನ್ನು ಈ ಶ್ರೀನಿವಾಸು, ನಾರಾಯಣ ಸ್ವಾಮಿ ಅವರು 2 ಸಾರಿ ಗಂಡ ಇಲ್ಲ ಏನೂ ಇಲ್ಲ, ಇಷ್ಟು ವಯಸ್ಸಿದೆಯಲ್ಲ, ನೀನು ಇಷ್ಟೊಂದು ಕಷ್ಟ ಯಾಕೆ ಬೀಳ್ತೀಯ, ನಾನು ಏನು ಬೇಕೋ ನಿನಗೆ ಮಾಡಿಕೊಡ್ತೀನಿ, ನಾನು ನನ್ನ ಇದು ನನ್ನ ಹ್ಯಾಂಡ್ ಓವರಲ್ಲಿ ಇರು ಅಂತ ಎಲ್ಲ ಕೇಳ್ದ. ನಾನು ಅವ್ರಿಗೆ ಬಗ್ಲಿಲ್ಲ. ಅದಕ್ಕೆ CC ಕ್ಯಾಮ್ರಾಗಳೆಲ್ಲ ಕಟ್ ಮಾಡಿಬಿಟ್ಟವ್ರು. ನಾವಂದರೆ ಇಲ್ಲಿಂದ ಚಿಂತಾಮಣಿಯಿಂದ 9 ಗಂಟೆ ಬಸ್ಸಿಗೆ ಹೋದರೆ ಪೆದ್ದೂರು ಬಸ್ಗೆ ಸಾಯಂಕಾಲ ಲಾಸ್ಟ್ ಬಸ್ ಬರೋದು, ಕತ್ಲಾಗುತ್ತೆ. ಕೆರೆ
ಇವತ್ತು ಗಲಾಟೆ ಆಗಿರ್ತಕ್ಕಂಥದ್ದು ಏನಕ್ಕೆ ಅಂತ?
ನಿಂದ ನಾನು ಈ ಥರ ನಾನು ನಾನು ಅವರು ಹೇಳಿದ್ದಕ್ಕೆ ಒಪ್ತಿಲ್ಲಲ್ಲ, ಅದಕ್ಕೋಸ್ಕರ ಜಾತಿ ಜಾತಿ ಅಂತ ಪದೇ ಪದೇ ಜಾತಿ ಸುದ್ದೇ ಇರ್ತಾರೆ ಅವರು. ನಾನು ಅಲ್ಲಿಗೂ ಮಾತಾಡ್ತಾನೆ ಇಲ್ಲ, ನನ್ನ ಕೆಲಸ ಏನೋ ನಾನು ಏನೋ ಮಾಡ್ಕೊಂಡು ಬರ್ತಾ ಇದ್ದೆ. ಅದಕ್ಕೆ ಅವರೆಕಾಯಿ ಇಬ್ಬರು ಕೂಲವ್ರು ಮಣಿಗೆನಲ್ಲಿ ಕೂಲವ್ರು ನಿಂತ್ಕೊಂಡು ಅವರೆಕಾಯಿ ಕಿತ್ತಿದ್ರು ಇವತ್ತು. ನಾನು, ನಮ್ಮ ಚಿಕ್ಕಮ್ಮ ಜಯಮ್ಮ ಎಲ್ಲ ಆಯಿತು. 4:45 ತಗೊಂಡೋಗಿ ಬಾಪ, ನಾನು ಬಸ್ ಕಾರ್ಗಂಡು ಬಸ್ಗೆ ಹೋಗ್ತೀನಲ್ಲ, ಆದ್ಬಿಟ್ಟು ಮೂಟೆಗೆ ಹಾಕ್ತೀರಿ ಅಂದರೆ ಬರಕ್ಕೆ ಬಂದ ಪೈಪ್ ಅಡ್ಡಿಕ್ಕಿದ್ದ. ಪೈಪ್ ಎತ್ತು ಪಕ್ಕ ಹಾಕಿದ ತಕ್ಷಣ ಆ ಕಡೆಯಿಂದ ಈ ಕಡೆಯಿಂದ ದೊಣ್ಣೆಗಳು ಎತ್ಕೊಂಡು ಬಂದೇ ಬಿಟ್ರು.
ಆಮೇಲೆ ಬಂದು ಅದು ಆ ಥರ ಒಡೆದು ನಾವು ಅಡ್ಡ ಹೋದರೆ ನಮ್ಮನ್ನು ಎಳೆದಾಡಿ ಎಲ್ಲ ಪೊಸಿಷನ್ ನಾನು ಮರ್ಯಾದೆ ಹೋಗುತ್ತೆ, ಹೆಂಗಸು ಎಲ್ಲ ನೋಡಿಸಿ ಹೇಳ್ಬಾರ್ದು, ನಿಮಗೆ ಗೊತ್ತಿರುತ್ತೆ. ಆ ರೀತಿ ಮಾಡಿ ಬಂದುಬಿಟ್ರು. ಅವನಿಗೆ ತುಂಬ ಬ್ಲಡ್ ಜಾಸ್ತಿ ಹೋಯ್ತು, ನನಗೆ ಮೂಗು ಏಟುಗಳು ಬಿದ್ದಿದ್ದಾವೆ, ತುಂಬ ತಲೆನೋವು, ಮೈಕೈ ನೋವು ಎಲ್ಲ ಐತೆ. ನನ್ನಿಂದ ಅಷ್ಟೇ ಮಾತಾಡೋಕ್ಕಾಗೋದು.
ಸರ್, ನನ್ನ ಹೆಸರು ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ಇಲ್ಲಿ ಲೇಟ್ ವೆಂಕಟಪ್ಪ. ನಮ್ಮ ಊರು ಬಂದ್ಬಿಟ್ಟು ಮಣಿಗಾನಹಳ್ಳಿ, ಪೆದ್ದೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ. ಇದಕ್ಕೆ ಮುಂಚೆ ಬಂದ್ಬಿಟ್ಟು ನಾವು ಬಟ್ಲಪಲ್ಲಿ ಸ್ಟೇಷನಲ್ಲೆಲ್ಲನೂ ಕಂಪ್ಲೇಂಟ್ ಮಾಡಿದ್ವಿ. ಅವ್ರು ಯಾವುದೇ ರೀತಿ ಅವರು ಕ್ರಮ ವಹಿಸಿಲ್ಲ. ಅದಕ್ಕೂ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ವಿ, ಈ ಥರ ಗಲಾಟೆ ಆಗುತ್ತೆ ಸರ್, ಈ ಥರ ಆಗುತ್ತೆ ಸರ್ ಅಂತ ಹೇಳ್ಬಿಟ್ಟು ಹೇಳಿ. ಆದ್ರೂ ಅವ್ರು ಬಂದ್ಬಿಟ್ಟು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ರು. ಯಾವುದೇ ರೀತಿ ಕ್ರಮ ವಹಿಸಿಲ್ಲ. ಒಂದು ಸುಮಾರು ನಾನು 1-1.5 ತಿಂಗಳಿಂದನೂ ಅವ್ರಿಗೆ, ಪುನೀತ್ ಅವ್ರಿಗೆ ಹೇಳ್ತಿದ್ದೀನಿ, DYSP ಸಾಹೇಬ್ರಿಗೂ ಹೇಳ್ತಿದ್ದೀನಿ, ಪ್ಲಸ್ಸು ರಂಗಸ್ವಾಮಿ ಸರ್ಗೂ ಬೆಳಗ್ಗೆ ಸಹ ಫೋನ್ ಮಾಡಿ ಹೇಳಿದ್ದೀನಿ. ಫೋನ್ ಮಾಡಿ ಹೇಳಿದಾಗ ಬಂದ್ಬಿಟ್ಟು ಸರ್ವೇಯರು ಬಂದು ಅಲ್ಲಿ ಇಲ್ಲಿವರೆಗೂ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಸರ್ವೇಯರು ಎಲ್ಲ ತೋರಿಸಿದ್ದಾರೆ. ಸರ್ವೇಯರ್ ಬಂದು ಇಲ್ಲಿವರೆಗೂ ತೋರಿಸಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ರೆ, ನಾರಾಯಣಸ್ವಾಮಿ ಎಂಬುವರು ಮತ್ತೆ ಶ್ರೀನಿವಾಸ್ ಎಂಬುವರು ಮತ್ತೆ ವೆಂಕಟರೆಡ್ಡಿ ಎಂಬುವರು ಮತ್ತೆ ಅವರು ನಾರಾಯಣಸ್ವಾಮಿ ಮಗಳು ಲಕ್ಷ್ಮಿ ಎಂಬುವರು ಮತ್ತೆ ಅವರು ಲಕ್ಷ್ಮಿ ಅವರ ಗಂಡ, ಇವರೆಲ್ಲ ಸೇರಿ ಬಂದ್ಬಿಟ್ಟು ನಮ್ಮನ್ನ ಇಲ್ಲಿವರೆಗೂ ಬರುತ್ತೆ ಅಲ್ಲಿವರೆಗೂ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಸರ್ವೇ ಅವರು ಬಂದ್ರೂ ಸಹ ಇಲ್ಲಿವರೆಗೂ ಬರುತ್ತೆ ಅಂತ ಹೇಳ್ಬಿಟ್ಟು ಗುರುತು ಕೊಟ್ರು ಸಹ ಅದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ, ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಅವರು ಇದು ತಪ್ಪಿದೆ ಅಂತ ಹೇಳ್ಬಿಟ್ಟು ಹೇಳಿ ಆವತ್ತು ನನ್ನ ಮೇಲೆ ಗಲಾಟೆ ಮಾಡಿದ್ರು. ಅದು ಗಲಾಟೆ ಮಾಡಕ್ಕ ಇಲ್ಲಿವರೆಗೂ ಬರುತ್ತೆ ಅಂತ ಹೇಳಿದ್ರು ಸಹ ಪೊಲೀಸ್ ಅವರಿಗೆ ನಾನು ಇನ್ಫಾರ್ಮೇಶನ್ ಮಾಡಿದೆ. ಪೊಲೀಸ್ ಅವ್ರಿಗೆ ಇನ್ಫಾರ್ಮೇಶನ್ ಮಾಡಿದ್ರು ಸಹ ಸರ್ವೆ ಅವರು ನನಗೆ ಹೇಳ್ಬೇಕಾಗಿತ್ತಲ್ವಾ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ರು. ಸರ್ವೆ ಅವರು ನನಗೆ ಹೇಳ್ಬೇಕು ಅಂತ ಹೇಳಿದ್ರೆ ಸರ್ ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ನಿಮ್ಮ ಮೇಲೆ ಗಲಾಟೆ ಮಾಡಿದ್ಮೇಲೆ ನಾವು ಪೊಲೀಸ್ ಅವರಿಗೆ ಇನ್ಫಾರ್ಮೇಶನ್ ಕೊಡ್ತೀವಿ, ಅಲ್ಲಿವರೆಗೂ ನಾವು ಕೊಡೋದಿಲ್ಲ ಅನ್ನೋ ಮಾತು ಹೇಳಿದ್ರು. ಯಾರು? ಸರ್ವೇಯರು. ಸರ್ವೇಯರ್ ಈ ತರ ಹೇಳಿದಾದ್ಮೇಲೆ ಈ ತರ ಹೆಂಗ್ ಸರ್, ಮತ್ತೆ ರಂಗಸ್ವಾಮಿ ಸರ್ಗೂ ಹೇಳಿದೆ ಈ ಮಾತನ್ನ, ಮತ್ತೆ ಬಂದ್ಬಿಟ್ಟು ಪುನೀತ್ ಅವ್ರಿಗೂ ಹೇಳಿದೆ. ಪುನೀತ್ ಅವ್ರಿಗೂ ಹೇಳಿದಾದ್ಮೇಲೆ ಅವರು ಏನಪ್ಪ ನಿಮ್ಮ ಮೇಲೇನೆ ಈ ತರ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ನಾನು ಹೇಳಿದ ಮಾತೆ ಕೇಳಲ್ಲ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮನ್ನು 2 ದಿನದ ಹಿಂದ್ಗಡೆನೂ ಸಹ ಏಕಾಏಕಿ ಫೋನಲ್ಲಿ ಏನೋ ಏಕವರ್ಷದಿಂದ ಮಾತಾಡಿದ್ದಲ್ಲದೆ ನಿನಗೇನು ಜ್ಞಾನ ಇಲ್ವೇನೋ, ನಿನಗೇನು ಬುದ್ಧಿ ಇಲ್ವೇನೋ ಅಂತ ಹೇಳ್ಬಿಟ್ಟು ಹೇಳಿ ಸರ್ವೇಯರ್ನು ಅಲ್ದಿರ ತಹಸೀಲ್ದಾರ್ನು ಬೈತಾರೆ. ನಾನು ಕಾನ್ಫರೆನ್ಸ್ ಮಾಡ್ತೀನಿ ಸರ್, ಈ ತರ ಮಾಡ್ತಾ ಇದೀರಲ್ವಾ ನೀವು, ಮಾತಾಡಿ, ಅವ್ರನ್ನೇ ಮಾತಾಡಿ, ಸರ್ವೇಯರ್ ತಪ್ಪು ಮಾಡಿದ್ರೆ ನಮ್ಮ ಮೇಲೆ ಏನಕ್ಕೆ ಬರ್ತೀರಾ ಅಂತ ಹೇಳ್ಬಿಟ್ಟು ಹೇಳಿ ಕೇಳಿದಾಗ ಅವ್ರು ಇದ್ಕೊಂಡು ನನಗೆ ಏನಕ್ಕೆ ಮಾಡ್ತೀಯ ಕಾನ್ಫರೆನ್ಸು, ನನಗೂ ಅದಕ್ಕೇನು ಸಂಬಂಧ ಅನ್ನೋ ಮಾತು ಹೇಳ್ತಾರೆ. ಸರ್, ನಿಮ್ಮ ರೂರಲ್ ನಿಮ್ಮ ಸ್ಟೇಷನ್ಗೆ ಬರೋದು, ಅದಕ್ಕೆ ನಿಮ್ಗೆ ಇನ್ಫಾರ್ಮೇಶನ್ ಕೊಡಬೇಕು ಅನ್ನೋ ವಿಚಾರಕ್ಕೆ ನಾನು ಅವ್ರಿಗೆ ಹೇಳಿದಾಗ ಅವರು ಏಕಾಏಕಿ ನಮ್ಮ ಮೇಲೆ ಹೆಂಗಂದ್ರೆ ಹಂಗೆ ಬೈದಿದ್ದಲ್ಲದೆ ಮತ್ತೆ ಬಂದ್ಬಿಟ್ಟು ಇವರು ಸರಿಪಡಿಸ್ಕೊಡ್ತೀನಿ, ನೀವು ಹೇಳಿದ ಮಾತು ಕೇಳಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಹೆಂಗಂದ್ರೆ ಹೆಂಗ್ ಮಾತಾಡಿದ್ದಲ್ಲದೆ, ನಾವು ಇದಕ್ಕೆ ಮುಂಚೆನೂ DYSP ಸಾಹೇಬ್ರಿಗೂ ಹೇಳಿದ್ವಿ, ಮತ್ತೆ ರಂಗಸ್ವಾಮಿ ಸಾರ್ಗೂ ಬೆಳಗ್ಗೆ ಮಾತಾಡಿದ್ವಿ. ಅದಲ್ದಿರ ಮತ್ತೆ ಪುನೀತ್ ಸಾರ್ಗೂ 2 ದಿನದ ಹಿಂದ್ಗಡೆನೂ ಮಾತಾಡಿದ್ವಿ. ಅದೇ ನಾವು ಕೆಳಜಾತಿಯವರು ಅಂತ ಹೇಳ್ಬಿಟ್ಟು ಹೇಳಿ ಹೇಳಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಲ್ಲದೆ ನಮ್ಮನ್ನ ಸುಮಾರು 1.5 ತಿಂಗಳಿಂದ ಈ ಡಿಪಾರ್ಟ್ಮೆಂಟ್ಗೆನೆ ಗೊತ್ತಿತ್ತು. ಗೊತ್ತಿದ್ರೂ ಸಹ ಯಾವುದೇ ರೀತಿ ನಮ್ಮ ಕೆಲವರ್ಗದವರು ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಮೇಲೆ ನಿರಂತರವಾಗಿ ದೌರ್ಜನ್ಯ ಮಾಡುತ್ತಲೇ ಸುಮಾರು 20 ವರ್ಷಗಳಿಂದ ದೌರ್ಜನ್ಯ ಮಾಡುತ್ತಲೇ ಬಂದಿದ್ದಾರೆ. ಈ ವಿಚಾರ ಬಂದ್ಬಿಟ್ಟು ದಾರಿ ವಿಚಾರ, ಅದಲ್ದಿರ ಮತ್ತೆ ಬಂದ್ಬಿಟ್ಟು ಜಮೀನ್ ವಿಚಾರ. ಜಮೀನು ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ರೆ ಅವರು ಸರ್ವೇಯರ್ ಬಂದು ಇಲ್ಲಿವರೆಗೂ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ರು ಸಹ ಅವರು ಕೇಳಲಿಲ್ಲ. ಅದಲ್ದಿರ ಮತ್ತೆ ಬಂದ್ಬಿಟ್ಟು ದಾರಿ ಬಿಡಪ್ಪ, 3 ಅಡಿ ಇಲ್ಲ 4 ಅಡಿ ದಾರಿ ಬಿಡಪ್ಪ ಅಂತ ಹೇಳ್ಬಿಟ್ಟು ಹೇಳಿ ಕೇಳಿದ್ರು ಸಹ ನಾನು ಬಿಡೋದಿಲ್ಲ, ನಿನ್ ಕೈಯಲ್ಲಿ ಏನಾಗುತ್ತೋ ಮಾಡ್ಕೋ, ನಿನ್ನನ್ನ ಸಾಯಿಸ್ಬಿಡ್ತೀನಿ ಅನ್ನೋ ವಿಚಾರನೂ ಸಹ ಹೇಳಿರ್ತಾನೆ. ಅವ್ರ ಫ್ಯಾಮಿಲಿ ಅವರೆಲ್ಲ ಹೇಳಿರ್ತಾರೆ. 6ರಿಂದ 7 ಜನ ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡಿರ್ತಾರೆ. ನಮ್ಮಮ್ಮವ್ರ ಮೇಲೇನೂ ಅಟ್ಯಾಕ್ ಮಾಡಿರ್ತಾರೆ, ಅದಲ್ದಿರ ನಮ್ಮ ಅಕ್ಕವ್ರ ಮೇಲೇನೂ ಅಟ್ಯಾಕ್ ಮಾಡಿರ್ತಾರೆ. ಇದಲ್ದಿರ ನಮ್ಗೆ ಯಾವುದೇ ರೀತಿ ನ್ಯಾಯ ದೊರಕಿರೋದಿಲ್ಲ. Narayana Swamy son of late Ramappa, ಮತ್ತೆ ಬಂದ್ಬಿಟ್ಟು Srinivasu son of late Ramappa, ಮತ್ತೆ ಬಂದ್ಬಿಟ್ಟು Venkatareddy son of late Ramappa. ಇವ್ರ ಜೊತೆ ಅಲ್ದಿರ ಕುಮ್ಮಕ್ ಇಲ್ಲದೆ ಇರೋರು ಇನ್ನ 5-6 ಜನ ಇದ್ದಾರೆ. ಅವ್ರ ಹೆಸರು ನನ್ಗೆ ಜ್ಞಾಪಕ ಬರ್ತಾ ಇಲ್ಲ. ಅಲ್ಲಿ ಹೊಡೆದಿರೋದು ನಾನು ಗ್ರಾಮವನ್ನಲ್ಲಿ ವರ್ಕ್ ಮಾಡ್ತೀನಿ. ವರ್ಕ್ ಮಾಡಿ 3 ದಿನದಿಂದ ಕ್ಯಾಂಪ್ ಇತ್ತು. 3 ದಿನದಿಂದ ಕ್ಯಾಂಪ್ ಇರಬೇಕಾದ್ರೆ ಯಗಕೋಟೆ ಗ್ರಾಮವನ್ನಲ್ಲಿ ವರ್ಕ್ ಮಾಡ್ತೀನಿ. 3 ದಿನದಿಂದ ವರ್ಕ್ ಮಾಡಿ ಇವತ್ತು ಸಾಯಂಕಾಲ ನಾನು ಎಲ್ಲ ವರ್ಕ್ ಮುಗಿಸ್ಕೊಂಡು ನಾನು ಹೊಲದ ಹತ್ರ ಹೋದೆ. ಹೊಲದ ಹತ್ರ ಹೋಗಿರ್ಬೇಕಾದಾಗ ನನ್ನ ಗಾಡಿಗೆ ಅಡ್ಡ ಇತ್ತು ಪೈಪು, ಅದನ್ನೆತ್ತಿ ಆ ಕಡೆ ಹಾಕಿದ್ದಕ್ಕೆ ಅವ್ರು ಬಂದ್ಬಿಟ್ಟು 4-5 ಜನ ಬಂದ್ಬಿಟ್ಟು ಏಕಾಏಕಿ ಹೊಡೆದಿದ್ದಲ್ಲದೆ ಗಾಡಿನೂ ಸಹ ತಳ್ಳಿಬಿಟ್ಟಿದ್ದ ಗಾಡಿನೂ ಹೊಡೆದಾಕಿದ್ದಾರೆ. ಮತ್ತೆ ನನ್ನ ಕಿತ್ಕೊಂಡು ಬಿಟ್ಟು ಅವರು ದೊಣ್ಣೆಗಳಿಂದ ಹೊಡೆದ್ರು ಸರ್, ದೊಣ್ಣೆಗಳಿಂದ ಹೊಡೆದ್ರು, ಮತ್ತೆ ದೊಣ್ಣೆಗಳಿಂದ ಹೊಡೆದು ಇದು ಮಾಡಿದ್ರು ಸರ್. ಅದಲ್ದಿರ ನನ್ನ ಚೈನು ಇತ್ತು ಸರ್, ಚೈನ್ ಇತ್ತು, ಚೈನ್ ಎಲ್ಲ ಕಿತ್ಕೊಂಡು, ಮತ್ತೆ ಅದಲ್ದಿರ ನಮ್ಮ ಅಕ್ಕ ಅವ್ರದ್ದು ಚೈನ್ ಇತ್ತು ಸರ್, ಇದೆಲ್ಲ ಕಿತ್ಕೊಂಡು ನಮ್ಮ ಏಕಾಏಕಿ ಹೊಡೆದಿದ್ದಲ್ಲದೆ ನಮಗೆ ತೊಂದರೆ ಮಾಡ್ತಾನೆ ಇದ್ದಾರೆ ಸರ್ ನಿರಂತರವಾಗಿ. ಆದ್ರೆ ಈಗ ಇದ್ರ ಬಗ್ಗೆ ನಮ್ಗೆ ನ್ಯಾಯ ಬೇಕೇ ಬೇಕು ಸರ್.